Harish ಅವರೇ, ಡಾಕ್ಟರ್ Raj Kumar ಅವರ ಕೊನೆಯ ಚಿತ್ರ ಶಬ್ದವೇದಿ, ಅದಕ್ಕೂ ನೀವೇ ಪಿ ಆರ್ ಒ.
ಹ್ಞೂ ಹೌದು ಹೌದು.
ಆ ಚಿತ್ರದ ಅನುಭವಗಳನ್ನು ಹೇಳಿ.
ಶಬ್ದವೇದಿ ಚಿತ್ರದ ಬಗ್ಗೆ ಅನುಭವ ಅಂತಂದರೆ ಅದರಲ್ಲಿ ಎಲ್ಲ ಥರದ ಇದರಲ್ಲೂ ಇತ್ತು. ಎಲ್ಲ ಎಸ್ಪೆಷಲಿ ಒಂದೇ ಮಾತಲ್ಲಿ ಹೇಳೋದಾದರೆ ಆ ಚಿತ್ರದ ಮುಹೂರ್ತ ಆಯಿತು. ಮುಹೂರ್ತ ಆದಮೇಲೆ ಅವನು ಸ್ಟಿಲ್ ಫೋಟೋಗ್ರಾಫರ್ಗೆ ಹೇಳಿದೆ, ಅವತ್ತು ಸೋಮವಾರ ಮುಹೂರ್ತ ಆದಾಗ ಅದು ಸರಿ ನನಗೆ ಇದ್ರದ್ದು ಮುಹೂರ್ತದ ಫೋಟೋಸ್ ಬೇಕು ಅಂತಂದೆ.
ಹ್ಞೂ ಹ್ಞೂ
ಸರಿ ಬನ್ನಿ ಎಂಪೈರ್ ಸ್ಟುಡಿಯೋಗೆ, ಅಲ್ಲಿ ಹಾಕಿಸ್ಕೊಟ್ಬಿಡ್ತೀನಿ ಅಂತಂದ್ಬಿಟ್ಟು ಹೇಳ್ದ.
ಹ್ಞೂ
ಸರಿ ಅಂತಂದ್ಬಿಟ್ಟು ಎಂಪೈರ್ Studio ನಾನು ಹೋದೆ, ಅವನು ಬಂದ, ಪ್ರಿಂಟ್ ಹಾಕಿಸ್ಕೊಂಡ. ಇವನೇನು ಮಾಡಿದ್ದಾನೆ, ಎಸ್ ನಾರಾಯಣು, ಎಸ್ ನಾರಾಯಣಿಗೆ ಮುಂಚಿನಿಂದ ನನ್ನ ಅನ್ಕೊಂಡ್ರೆ ಅಷ್ಟೇ ಕಷ್ಟನೇ.
ಹ್ಞೂ ಹ್ಞೂ
ಅವನೇನು ಮಾಡಿದ್ದಾನೆ, ನೀನು ಕ್ಯಾಮ್ರಾದಲ್ಲಿ ಫೋ ಹೆಂಗೂ ಫಿಲಮ್ ಇದೆ ಅಂತಂದಿಲ್ಲ, ಹರೀಶ್ ನೈಸ್ ಮಾಡಿ ಒಂದು ಫೋಟೋ ತೊಗೊಂಡ್ಬಿಟ್ಟು ನನಗೆ ತಂದು ಕೊಡು, ಪಾಸ್ಪೋರ್ಟ್ ಸೈಜ್ ಫೋಟೋ, ಅದು ನನಗೆ ಬೇಕು ಶೂಟಿಂಗ್ಗೆ ಅಂತಂದ.
ಹ್ಞೂ ಹ್ಞೂ ಹ್ಞೂ
ಸರಿ ಇವನೇನು ಮಾಡಿಬಿಟ್ಟ, ಹಾಗೆ ಕೂತ್ಕೊಳ್ಳಿ ನಿಮ್ಗೆ ಒಂದು ನೆಕ್ಸ್ಟ್ ಟೈಮ್ ಫೋಟೋ ಕೊಡ್ತೀನಿ ಅದು ಹಾಗೆ ಅಂತ. ನಾನಂದೆ ಯಾವಾಗಲೂ ಇದೇ ಥರ ಮಾಡ್ತೀಯ ನೀನು, ಫೋಟೋ ತೆಗೊಳ್ತೀಯ, ನಿನ್ನ ಅದೆಷ್ಟು ಇದು ಇಟ್ಕೊಂಡಿದ್ಯೋ, ಯಾರಿಗೂ ಫೋಟೋ ಕೊಡೋದಿಲ್ಲ ಹಾಗೆ ಅಂತಂದ್ಬಿಟ್ಟು. ಇಲ್ಲ ಇಲ್ಲ ಈ ಸತಿ ಖಂಡಿತ ಕೊಡ್ತೀನಿ ಅಂತ.
ಹ್ಞೂ
ಅವನೇನು ಮಾಡಿದೆ, ಫೋಟೋ ತೊಗೊಂಡ್ಬಿಟ್ಟು ಕ್ಲೀನಾಗಿ ಎಸ್ ನಾರಾಯಣ ಹ್ಯಾಂಡ್ ಓವರ್ ಮಾಡಿಬಿಟ್ಟ ನನ್ನ ಫೋಟೋ.
ನಿಮ್ಮ ಫೋಟೋ? ಹಾಂ ಹಾಂ
ಆಮೇಲೆ ಶೂಟಿಂಗ್ ಟೈಮಲ್ಲಿ ಏನಾಗಿದೆ, ಹೀಗೇ ಆ ಕಂಪ್ಯೂಟರ್ಗೆ ಲೋಡ್ ಮಾಡಿಬಿಟ್ಟಿದ್ದಾನೆ.
ಹ್ಞೂ
ಕಂಪ್ಯೂಟರ್ಗೆ ಲೋಡ್ ಮಾಡಿ ಏನಾಗಿದೆ, ಇಲ್ಲಿ ಯಾರ್ಯಾರು ಇದ್ದಾರೆ ಕ್ರಿಮಿನಲ್ಲು ಸ್ವಲ್ಪ ಓಪನ್ ಮಾಡಿ ಫೈಲು ಅಂತಂದ್ಬಿಟ್ಟು ಅಣ್ಣವರು ಇನ್ಸ್ಪೆಕ್ಟರ್ ಡ್ರೆಸ್ಸಲ್ಲಿ ಡ್ಯೂಟಿ ಆನ್ ಡ್ಯೂಟಿನಲ್ಲಿರ್ತಾರೆ, ಕೇಳ್ತಾರೆ ಅವರು ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಓ, ಅಂದರೆ ಸಿನಿಮಾದ ಒಂದು ದೃಶ್ಯದಲ್ಲಿ. ಹಾಂ
ಆವಾಗ ಒಂದೊಂದೇ ಫೋಟೋ ಬರುತ್ತೆ, ನೆಕ್ಸ್ಟ್ ಫೋಟೋ ನಂದು ಬಂತು.
ಓ ಹೋ ಹೋ
ಅದು ಆ್ಯಕ್ಚುಲಿ ಹೇಳಬೇಕು ಅಂದರೆ ಪ ಅಕ್ಕ ಅವ್ರಿಗೂ ಗೊತ್ತಿಲ್ಲ, ವರದಪ್ಪ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಇದು.
ಹ್ಞೂ ಹ್ಞೂ
ಅಕ್ಕ ಅವ್ರ ಪಾಪ ಎಕ್ಸ್ಕ್ಯೂಸ್ ಕೇಳ್ಕೊಂಡ್ಬಿಟ್ರು ನನ್ನನ್ನು, ಅಪ್ಪ ದಯವಿಟ್ಟು ತಪ್ಪು ತಿಳ್ಕೊಬೇಡ, ಈ ಥರ ನಿನ್ನ ಫೋಟೋ ಯೂಸ್ ಮಾಡಿಬಿಟ್ಟಿದ್ದಾರೆ, ನಾನು ನೋಡಲಿಲ್ಲ ಹರೀಶ ಹಾಗೆ ಅಂತರು.
ಹ್ಞೂ ಹ್ಞೂ
ಅಯ್ಯೋ ಪರವಾಗಿಲ್ಲ ಮಾನ, ಅದೇನೇ ಫೋಟೋ ತಾನೇ ಏನು ಅಂತ ಕಣ್ಗೇನು ಬೀಳಲ್ಲ, ಪರವಾಗಿಲ್ಲ ಏನು ತಲೆ ಕೆಡಿಸ್ಕೋಬೇಡಿ ಹಾಗೆ ಅಂತಾನೆ.
ಹ್ಞೂ ಹ್ಞೂ
ಅದು ಸರಿ, ಪಿಕ್ಚರು ರಿಲೀಸ್ ಆಯಿತು. ಪಿಕ್ಚರ್ ರಿಲೀಸ್ ಆದಮೇಲೆ ಒಂದು ದಿವಸ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ, ಮಾರ್ಕೆಟ್ ಹತ್ರ ಇಬ್ಬರು ಹೆಂಗಸ್ರು ಹತ್ಕೊಂಡ್ರು.
ಹ್ಞೂ ಹ್ಞೂ
ಅಲ್ಲಿ ಬಸ್ಸಲ್ಲಿ ಕೂತಿದ್ದೀನಲ್ಲ, ಒಬ್ಳಿದ್ದಿದ್ದು ಇನ್ನೊಬ್ಳಿಗೆ ಹೇಳೋದು,
ಹ್ಞೂ ಹ್ಞೂ
ಅಂದರೆ ಅವ್ನು ಕ್ರಿಮಿನಲು, ಅವನ ಹತ್ರ ಎಲ್ಲ ಕೂತ್ಕೋಬೇಡ, ಆಮೇಲೆ ಬೇರೆ ಥರ ನಿನಗೆ ಇದಾಗತ್ತೆ ಅನ್ನೋ ಥರ ಅವಳು ಮಾತಾಡೋದು.
ಹಾಂ ಹಾಂ
ಆಮೇಲೆ ನಾನು ಅಂದೆ ಅಕ್ಕ ಅವ್ರಿಗೆ, ಅಕ್ಕ ಇದೆಂಥ ಎಕ್ಸ್ಪೀರಿಯೆನ್ಸು ಅಂತಂದರೆ ನಾನು ಕ್ರಿಮಿನಲ್ ಥರ ನೋಡಿಬಿಟ್ರು ಒಂದೆರಡು ಮೂರು ಕಡೆ, ನೋಡಿ ಹೇಗಿದೆ ಅಂತಂದೆ.
ಹಾಂ ಹಾಂ ಹ್ಞೂ
ಅದಕ್ಕೆ ಪಾಪ ಬೇಕಾದ್ರೆ ಅದಕ್ಕೆ ಏನು ಬೇಕೋ ಹೇಳಿ ಕೊಟ್ಬಿಡ್ತೀನಿ ಅಂದರು. ನಾನು ಅದಕ್ಕೆ ನಿಮ್ಮ ನೋಟಿಸಿಗೆ ತಂದೆ ಅಷ್ಟೇ ಹೊರತು ಅಂತ.
ಹಾಂ ಹ್ಞೂ ಹ್ಞೂ
ಆಮೇಲೆ ನಾನು ಅವ್ನಿಗೆ ಹಾಗೆ ಇದು ಮಾಡಿದೆ, ನನ್ನನ್ನು ನೀನು ಅಯ್ಯೋ ಅನಿಸಿ ಚೆನ್ನಾಗಿರ್ತೀನಿ ಅಂತ ಮಾತ್ರ ಅನ್ಕೋಬೇಡ ಅಂತಂದ್ಬಿಟ್ಟೆ. ಅವ್ನು ಎಷ್ಟು ನನಗೆ ಹಾಗೆ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದು ಎಕ್ಸ್ಪೀರಿಯೆನ್ಸು ಆ ಪಿಕ್ಚರಲ್ಲಾಗಿದ್ದು ನಿಜವಾಗ್ಲೂ.
ಹ್ಞೂ ಹ್ಞೂ ಅಣ್ಣವರಿಗೆ ಆ ಸಿನಿಮಾದಲ್ಲಿ ಅಭಿನಯಿಸುವಾಗ ಒಂದು ರೀತಿಯಲ್ಲಿ ಅವರು ಅನ್ಯಮನಸ್ಕರಾಗಿದ್ದರು ಅವರಿಗೆ.
ಹೌದು, ಆ್ಯಕ್ಚುಲಿ ನಿಮಗೆ ಶಬ್ದವೇದಿ ಪಿಕ್ಚರು ಒಂದು ರೀತಿಯಲ್ಲಿ ಅದು ಹೇಳಬಾರ್ದು, ಅದು ಆಫ್ the record ಹೇಳ್ತೀನಿ ಅಷ್ಟೇನೆ.
ಹ್ಞೂ
ಆ ಪಿಕ್ಚರನ್ನ ಒಂದು ರೀತಿ ಬ್ಲ್ಯಾಕ್ ಮೇಲ್ ಮಾಡೇ ಮಾಡಿದ್ದು ಅನ್ನೋ ಥರ
ಹ್ಞೂ
ಅನ್ಬೋದು. ಅದು ಆ ಪಿಕ್ಚರ್ ಬಗ್ಗೆ ಮಾತಾಡೋದ್ರಲ್ಲಿ ಅರ್ಥನೂ ಇಲ್ಲ. ಯಾಕೆಂತಂದರೆ ಆ ಪಿಕ್ಚರಲ್ಲಿ ಅಶ್ವತ್ಥಗೆ ಇವ್ರು ಟಾರ್ಚರ್ ಕೊಡೋದು, ಹೆಂಡ್ತಿಗೆ, ಅದು ರಾಜ್ಕುಮಾರ್ ವಿಲನ್ ಕ್ಯಾರೆಕ್ಟರ್ ಮಾಡ್ತೀನಿ ಅಂತ ಅವ್ರಿಗೆ ಅವ್ರಿಗೆ ಅಣ್ಣವ್ರಿಗೆ ಅಷ್ಟು ಇಷ್ಟ ಇದ್ರೂ ಅವರು ಅವ್ರನ್ನ ಯಾತಕ್ಕೆ ವಿಲನ್ ಕ್ಯಾರೆಕ್ಟರ್ ಮಾಡೋಕ್ಕೆ ಬಿಡಲಿಲ್ಲ ಅಂದರೆ because of industry ಎಲ್ಲ Karnataka ದ ಜನತೆ ಅವ್ರಿಗೆ ಅವ್ರದ್ದೇ ಆದ ಒಂದು ಸ್ಥಾನ ಕೊಟ್ಬಿಟ್ಟಿತ್ತು. ಆ ಇದರಿಂದ ಅವ್ರನ್ನ ಬೇರೆ ರೂಪದಲ್ಲಿ ನೋಡೋದಕ್ಕೆ ಅವ್ರು ಇಷ್ಟಪಡ್ತಿರಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಇವ್ರುಗಳು ವಿಲನ್ ಕ್ಯಾರೆಕ್ಟರ್ ಮಾಡಿಸ್ಲಿಲ್ಲ ಯಾರೂ. ಆ ಥರ ಇದ್ದಾಗ ಇಲ್ಲಿ ಅಶ್ವತ್ಥ ಹೊಡೆಯೋದು, ಅಶ್ವಥ್ ಅದೆಲ್ಲ ಅಶ್ವಥ್ ಇವ್ರಿಗಿಂತ ಒಬ್ಬ ದೊಡ್ಡ ಇವರು, ಅವರು ಅವ್ರ ಸರಿಸಾಟಿ ಆದ ಒಂದು ಇದು ಅಂತಂದ್ಬಿಟ್ಟು ಅವರು ಆ ಥರದ್ದೆಲ್ಲ ನೋಡಿದ್ರು. ಇಲ್ಲಿ ಆ ಒಂದು ಇದರಿಂದನೇ ಅದು ಪಿಕ್ಚರು ಅರ್ಧ ಹೇಳ್ಕೊಳ್ಳೋ ಮಟ್ಟಕ್ಕೆ ರೀಚ್ ಆಗಲಿಲ್ಲ ಆ ಥರದ್ದಾಗೋಯ್ತು ಅದು ತೀರಾ.
ಆಗಲಿಲ್ಲ ಆಗಲಿಲ್ಲ
ಎಷ್ಟು ಇದು ಅಂತಂದರೆ
ಅದಾದಮೇಲೆ ಮತ್ತೆ ಸಿನಿಮಾ ತೆಗೆಯುವಂಥ ಯೋಜನೆ ಇತ್ತಲ್ವಾ?
ಇತ್ತು ಅವ್ರಿಗೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಸುಮಾರು ಪಿಕ್ಚರ್ಗಳು ಮಾಡಬೇಕು ಅನ್ನೋ ಆಸೆ ಇತ್ತು. ಆದರೆ ಕೆಲವೊಂದು ಇದರಲ್ಲಿ ಈಗ ಹೇಳಬೇಕು ಅಂತಂದರೆ ಭಕ್ತ Ambarish ಭಕ್ತ Ambarish ಶಬ್ಧವೇದಿ ಸ ರಿಲೀಸ್ ಆದಮೇಲೆ ಭಕ್ತ Ambarish ಸಾಂಗ್ ರೆಕಾರ್ಡಿಂಗ್ ಮಾಡಿದ್ರು ಇದೇ ಆಕಾಶ್ ಸ್ಟುಡಿಯೋದಲ್ಲೇ.
ಭಕ್ತ Ambarish
ಸಾಂಗ್ ರೆಕಾರ್ಡಿಂಗ್ ಮಾಡಿ ಸಾಂಗ್ ರೆಕಾರ್ಡಿಂಗ್ ಮಾಡಿ ಸರ್ ನಾವು ಗಾಜನೂರ್ಗೆ ಹೋಗ್ಬಿಟ್ಟು ಬರ್ತೀವಿ, ಆಮೇಲೆ ಮಿಕ್ಕಿದ್ದ ಮಾತಾಡೋಣ ಅಂತಂದ್ಬಿಟ್ಟು ಅಕ್ಕ ಅವರು ಇದು ಮಾಡಿದ್ರು. ಗಾಜನೂರಿಗೆ ಹೋದರು. ಗಾಜನೂರ್ಗೆ ಹೋದರೆ ಅಲ್ಲಿ ಪಾಪ ಇವರು ಇದಕ್ಕೆ ಕಿಡ್ನಾಪ್ ಆಗೋದು ಭೀಮ್ನ ಅಮಾವಾಸ್ಯೆ ದಿವಸ. ಆ ಭೀಮ್ನ ಅಮಾವಾಸ್ಯೆ ದಿವಸ ಕಿಡ್ನಾಪ್ ಆಗಿ ನೂರ ಎಂಟು ದಿವಸ ಅವರು ಫ ಇದರಲ್ಲಿ ಇದ್ದಿದ್ದೇನೆ ಅವ್ರಿಗೆ ಇದಾಗೋಯ್ತು. ಆಮೇಲೆ ಅವ್ರಿಗೆ ಆ ಇಂಟ್ರೆಸ್ಟೇ ಹೊರಟೋಯ್ತು, ಪಿಕ್ಚರು ಸುಮ್ಮನೆ ಏನು ಮಾಡೋದು ಹಾಗೆ ಅನ್ನೋ ಥರ.
ಹೊಟ್ಟೋಯ್ತು
ಅದಕ್ಕೆ ಮುಂಚೆ ಆ ಭಕ್ತ Ambarish ಫುಲ್ ಪ್ರಿಪೇರು ಆಗಿದ್ದರು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಿಮಗೆ ಈ ಗಂಡುಗಲಿ ಕುಮಾರರಾಮ ಇದೆಯಲ್ಲ, ಈ ಕುಮಾರರಾಮ ಪಿಕ್ಚರ್ ಅಣ್ಣವ್ರು ಕೂಡ ತುಂಬ ಇಷ್ಟಪಡದೇ ಇರುವಂಥ ಒಂದು ಸಬ್ಜೆಕ್ಟು. ಯಾಕೆಂದರೆ ಆ ಸಬ್ಜೆಕ್ಟ್ ಕೈಗೆತ್ಕೊಂಡಾಗೆಲ್ಲ ಒಂದಲ್ಲ ಒಂದು ಎಡವಟ್ಟಾಯಿತು.
ಈ ಭಕ್ತ Ambarish ಅದು ಹಾಡುಗಳೆಲ್ಲ ರೆಕಾರ್ಡಿಂಗ್ ಆಗಿದೆ ಅಲ್ವಾ?
ಭಕ್ತ Ambarish ಅದು ಆಗಿತ್ತು, ಇದು ಎಂ ರಂಗರಾವ್ದು ಲವಕುಶ ಅದು ಆಗಿತ್ತು, ನಾಲ್ಕು ಹಾಡು ನೃಪತುಂಗ ನಿಮಗೆ ಇನ್ನೂ ಒಂದು ಹೇಳಬೇಕು ಅಂದರೆ ಆಫ್ ಹೇಳಲೇಬೇಕು ಅಂದರೆ ನೃಪತುಂಗ ಸಾಂಗ್ ರೆಕಾರ್ಡಿಂಗ್ ಆಗಿತ್ತು.
ಆಗಿತ್ತಲ್ವಾ? ಆಮೇಲೆ ಲವಕುಶ ಒಂದು
ನೃಪತುಂಗ ಸಾಂಗ್ ರೆಕಾರ್ಡಿಂಗ್ ಆಗಿ ನೃಪತುಂಗ ಮಾಡಬೇಕು ಅಂತ ಇವ್ರು ಆವಾಗ ಕೈ ಹಾಕಿದ್ರು. ಸರಿ ಶೂಟಿಂಗ್ ಶುರು ಮಾಡ್ಬೇಕು ಇನ್ನೇನು ಅಂತಂದ್ಬಿಟ್ಟು ಇದು ಮಾಡಿದಾಗ ಬಡ್ಜೆಟ್ ಫಸ್ಟ್ ಹಾಕೋಣ ಇರಪ್ಪ ಅಂತಂದರು. ಸರಿ ಬಡ್ಜೆಟ್ ಹಾಕಿದ್ರು, ಎಲ್ಲ ಆಯಿತು. ಎರಡೂವರೆ ಕೋಟಿ ರೂಪಾಯಿ ಕಾಸ್ಟ್ ಆಫ್ ಪ್ರೊಡಕ್ಷನು. ಸರಿ ಎರಡೂವರೆ ಕೋಟಿ ರೂಪಾಯಿ ಕಾಸ್ಟ್ ಆಫ್ ಪ್ರೊಡಕ್ಷನ್ ಅಂದರೆ ಆವಾಗ ಅಕ್ಕ ಅವ್ರು ಕೇಳಿದ ಒಂದೇ ಮಾತು, ಎರಡೂವರೆ ಕೋಟಿ ಖರ್ಚು ಮಾಡೋದಕ್ಕೇನು ದೊಡ್ಡದಲ್ಲ, ಹಾಕಿದ ಬಂಡವಾಳ ವಾಪಸ್ ಬಂದುಬಿಟ್ರೇನೋ ಪರವಾಗಿಲ್ಲ, ಇನ್ನೊಂದು ಹುಲಿಯ ಹಾಲಿನ ಮೇವು ಹಾಕ್ಬಿಟ್ರೆ ಅಷ್ಟೇ. ಅವರು ಅವ್ರ ತಲೆ ಒಳಗಿದ್ದಿದ್ದು ಅಷ್ಟೇ ನೇನೆ, ಇನ್ನೊಂದು ಹುಲಿಯ ಹಾಲಿನ ಮೇವು ಹಾಕ್ಬಿಟ್ರೆ ಎಲ್ಲಿ ಹೋಗೋದು?
ತುಂಬ ಜನ ವೀಕ್ಷಕರಲ್ಲಿ ಈ ಸಿನಿಮಾ ರಂಗದ ಬಗ್ಗೆ ಎಷ್ಟು ತಪ್ಪು ಕಲ್ಪನೆಗಳಿದೆ ಅಂದರೆ, ನಾವು ಕೆಲವು ಚಿತ್ರವನ್ನು ಅಷ್ಟೊಂದು ಯಶಸ್ಸು ಕಾಣಲಿಲ್ಲ ಅಂದಾಗ ಅವರಿಗೆ ಒಂದು ರೀತಿ ಸಿಟ್ಟು ಬರುತ್ತೆ. ಅಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾರೆ, ಯಾರು ಹೇಳಿದ್ದು ನಿಮಗೆ ಇದು ಯಶಸ್ಸು ಕಾಣಲಿಲ್ಲ ಅಂತ, ಇದು ಹಂಗಾಗಿದೆ, ಇದು ಹಿಂಗಾಗಿದೆ. ಹುಲಿಯ ಹಾಲಿನ ಮೇವು ಅದು ನೂರು ದಿನ ಓಡಿರ್ಬೋದು, ಏನೇ ಮಾಡಿರ್ಬೋದು, ಆದರೆ ಮಧ್ಯದಲ್ಲಿ ಆ ಆನೆಗಳನ್ನೆಲ್ಲ
ಹೌದು, ಆನೆಗಳು ಸತ್ತಿದ್ದು ಇದೆಲ್ಲ ಸ್ವಲ್ಪ ಕೆ ಸಿ ಎನ್ ಗೌಡ್ರೆ ಒಪ್ಕೊಂಡ್ರು,
ಅದರಿಂದ ಅದು ನಿಧಾನ ಆಗಿದ್ದು, ಜೊತೆಗೆ ಅಲ್ಲಿ
ಅದು. ಆಮೇಲೆ ಇನ್ನೊಂದೇನು ಅಂತಂದ್ರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮುಂಚಿನಿಂದ ಅಷ್ಟೇ ನಮ್ಮ Karnataka ದ ಜನತೆ ಏನು ಮಾಡ್ತಾಯಿದ್ರು, ಈ ಹೀರೋಗಳು ಸಾಯೋದನ್ನು ಇಷ್ಟಪಡ್ತಾ ಇರಲಿಲ್ಲ.
ಹ್ಞೂ ಹೌದು.
ಹೀರೋಗಳು ಸತ್ತೋದ್ರೆ ಪಿಕ್ಚರ್ ಫ್ಲಾಪ್ ಅಂತಾನೆ ಲೆಕ್ಕ.
ಹ್ಞೂ
ಇದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಅಂತಂದರೆ, ಬಂಧನ ಪಿಕ್ಚರ್ ಮಾಡಿದ್ರು, Vishnuvardhan ಗೆಟಪ್ ಚೇಂಜ್ ಮಾಡಲೇಬೇಕು ಅಂತಂದ್ಬಿಟ್ಟು ಅವಾಗ ಬರೀ ಸಾಹಸ ಸಿಂಹ, ನಾಗ ಕಾಳ ಭೈರವ ಈ ಥರದ ಪಿಕ್ಚರ್ ಮಾಡ್ತಾ ಇದ್ದಿದ್ದು Vishnuvardhan ಗೆ ಇವರು ರಾಜೇಂದ್ರ ಬಾ ಸಿಂಗ್ ಬಾಬು ತೊಗೊಂಡೋಗಿ ಆ ಬಂಧನ ಪಿಕ್ಚರ್ ನಾವೇ ಅಲ್ಲಿ ಕೊಟ್ಟು, ಇದು ಓದು, ಇದರಲ್ಲಿ ಹರೀಶನ್ ಕ್ಯಾರೆಕ್ಟರ್ ನೀನೇ ಮಾಡೋದು ಅಂತಂದ್ಬಿಟ್ಟು ಹೇಳಿ ಇದು ಮಾಡಿದ್ರು.
ಹ್ಞೂ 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 ಹ್ಞೂ
ಅದೆಲ್ಲ ಓದಿದ್ಮೇಲೆ, ಏ ಇಷ್ಟು ಡೀಸೆಂಟ್ ಕ್ಯಾರೆಕ್ಟರ್ ನನ್ನ ಕೈಯಲ್ಲ, ನೀನು ಮಾಡೋದು ಜವಾಬ್ದಾರಿ ನಂದು, ನಿನ್ನ ಗೆಟಪೇ ಈ ಸತಿ ಚೇಂಜ್ ಮಾಡಿಬಿಡ್ತೀನಿ ಅಂತಂದ್ಬಿಟ್ಟು ರಿಸ್ಕ್ ಮಾಡಿ ಪ ಸರಿ ಸುಹಾ ಯಾರನ್ನ ಹೀರೋಯಿನ್ ಹಾಕ್ಕೊಳ್ಳೋದು ಅಂತಂದ್ರೆ ಸುಹಾಸಿನಿ, ಸುಹಾಸಿನ ಹೆಂಗೆ ಹಿಡಿಯೋದು, ಸರಿ ವಿಜಯಲಕ್ಷ್ಮಿ ಸಿಂಗ್ ಹೆಂಗೆ ಪ್ರಾಯ ಪ್ರಾಯದಲ್ಲಿ ಮಾಡಿದಾರಲ್ಲ, ಅದಕ್ಕೆ ಆ ಒಂದು ಇದರಲ್ಲಿ ಅಲ್ಲಿ ಇದು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಆ ಒಂದು ಇದರಲ್ಲಿ ಸುಹಾಸಿನಿನ ಹಾಕಿ ಪಿಕ್ಚರ್ ಮಾಡಿದ್ರು.
ಹ್ಞೂ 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 ಹ್ಞೂ
ಪಿಕ್ಚರ್ ಮಾಡಿ ಅಷ್ಟು ಇದಾಯ್ತಲ್ಲ, ಫಸ್ಟ್ ಕಾಪಿ ಆಯಿತು.
ಹ್ಞೂ
ಫಸ್ಟ್ ಕಾಪಿ ಆದಮೇಲೆ ಎಲ್ಲ ಪಿಕ್ಚರ್ ನೋಡಿದವರೆಲ್ಲ ನಾ ಯಾವ ಹೀರೋ ಸತ್ತೋಗ್ತಾನೆ, ಪಿಕ್ಚರ್ ಸಕ್ಸಸ್ ಆಗಲ್ಲ ಅಂತಂದರು.
ಹ್ಞೂ
ಆವಾಗ ಈ ವಿಜಯಲಕ್ಷ್ಮಿ ಸಿಂಗ್ ಏನು ಮಾಡಿದ್ದಾರೆ, ನೀ ಯಾರನ್ನು ಕೇಳೋದು ಅರ್ಥ ಆಗ ಇದಾಗಲ್ಲ, ಬೆಸ್ಟ್ ಅಂತಲೇ ನೀನು ಹರೀಶನ್ ಕೇಳು, ಹರೀಶ್ ಕರೆಕ್ಟಾಗಿ ಹೇಳ್ತಾರೆ ಅಂತಂದ್ಬಿಟ್ಟು ವಿಜಯಲಕ್ಷ್ಮಿ ಸಿಂಗು, ರಾಜೇಂದ್ರ ಸಿಂಗ್ ಬಾಬು ಇವರೆಲ್ಲ ನಾವು ಒಂದು ಕುಟುಂಬದ ಥರ ಇದ್ವಿ.
ಹ್ಞೂ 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 ಕುಟುಂಬದ ಥರ. ಹ್ಞೂ
ನನಗೆ ಅವರು ಬರೀ ಪಿ ಆರ್ ಆಗೇ ಅವ್ರು ನನ್ನನ್ನು ನೋಡಲಿಲ್ಲ, ನಾನು ಅವರನ್ನು ಬರೀ ಪ್ರೊಡ್ಯೂಸರ್ ಆಗೇ ನೋಡಲಿಲ್ಲ.
ಹ್ಞೂ ಹ್ಞೂ
ಸರಿ ಅಂತಂದುಬಿಟ್ಟು ಪಿಕ್ಚರ್ ತೋರಿಸೋರು. ನಾನು ಇದು ಒಂದೇ ಮಾತಂದೆ. ಆವಾಗ ನಿಮಗೆ ಒಂದು ಬಿ ಕೆ ಟಿ ಬಂದು ಏಳುವರೆ ಲಕ್ಷಕ್ಕೆ ಅಷ್ಟೇ ರೇಟ್ ಇದ್ದಿದ್ದು ಅದ್ರದ್ದು. ಆ ಥರ ಎಪ್ಪತ್ತು ಲಕ್ಷ ಖರ್ಚು ಮಾಡಿದ್ರೆ ಎಪ್ಪತ್ತು ಲಕ್ಷ ಈ ಐದು ಏರಿಯಾದಲ್ಲಿ ನಾವು ಗೇಮ್ ಆಡ್ಕೋಬೇಕಾಯ್ತು. ಆ ಥರ ಅಂಥ ಒಂದು ಇದರಲ್ಲಿ ಪಿಕ್ಚರ್ ತೋರಿಸೋರು.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಅಣ್ಣ ಈ ಪಿಕ್ಚರ್ ಮಾತ್ರ. ಈ ಪಿಕ್ಚರನ್ನು ನಿಮಗೆ ನೋಡಿ ಇದು ಮತ್ತು ಏನು ರೀ ಏಳುವರೆ ಲಕ್ಷ ಎಂಟು ಲಕ್ಷ ಯಾರಾದರೂ ಬರೋಲ್ಲ ಅಂತ ಪಿಕ್ಚರ್ ರಿಲೀಸ್ ಮಾಡಿ ಆಮೇಲೆ ಅವರುಗಳು ಹುಡುಕ್ಕೊಂಡು ಬಂದು ತೊಗೊಂಡೋಗ್ತಾರೆ ಅಂತಂದರು.
ಹ್ಞೂ
ಹಂಡ್ರೆಡ್ ಡೇಸ್ ಆದಮೇಲೆ ನೀವು ನಂಬೋದಿಲ್ಲ, ಹದಿನೈದು ಲಕ್ಷ ಕೊಟ್ಟು ತೊಗೊಂಡೋಗಿದ್ದಾನೆ.
ಹ್ಞೂ ಹಾಂ <laughs>
ಯಾವ ಇದು ಇದಾಗಲ್ಲ ಅಂತಂದ್ರು ಅದು ಆ ಪಾ ಇದರಲ್ಲಿ ನಿಜ ಹೇಳಬೇಕು ಅಂದರೆ ಸೈಟ್ ಗೀಟ್ ಪಾಪ ಇನ್ನೊಂದು ಮನೆ ಕಟ್ಟಿಸ್ಬೇಕು ಅಂತೆಲ್ಲ ಇದು ಮಾಡೋದು.
ಹ್ಞೂ
ಮುತ್ತಿನ ಹಾರದಲ್ಲಿ ಆ ಸೈಟ್ ಗೀಟೆಲ್ಲ ಹೊರಟೋಯ್ತು.
ಹ್ಞೂ ಹ್ಞೂ ಹ್ಞೂ
ಮುತ್ತಿನ ಹಾರದಲ್ಲೂ ಅಷ್ಟೇ, ಮುತ್ತಿನ ಹಾರ ಪಿಕ್ಚರ್ ತೋರಿಸಿದ್ರು. ಮುತ್ತಿನ ಹಾರ ಪಿಕ್ಚರ್ ನಾನಂದೆ ರಾ Vishnuvardhan ಪರ್ಫಾರ್ಮೆನ್ಸ್ ಮರೆಯೋದಕ್ಕಾಗೋದಿಲ್ಲ.
ಸೂಪರಾಗಿದೆ. ಹ್ಞೂ
ನಿಮ್ಮದು ಅಷ್ಟೇ ಟೋಟಲಿ ಮುತ್ತಿನ ಹಾರ ಒಂದು ನ್ಯಾಷನಲ್ ಲೆವೆಲಲ್ಲಿ ನಿಂತ್ಕೊಳ್ಳೋ ಪಿಕ್ಚರು.
ಹಾಂ
ಆದರೆ ಇದು ಇದರಲ್ಲಿರೋ ಫ್ಲ್ಯಾಶ್ ಬ್ಯಾಕೇ ನಿಮ್ಗೆ ಅರ್ಧ ಹೊಡೆತ ಕೊಡೋದು.
ಹ್ಞೂ
ಫ್ಲ್ಯಾಶ್ ಬ್ಯಾಕ್ ಸ್ವಲ್ಪ ಎಡಿಟ್ ಮಾಡಿ, ಅಯ್ಯೋ ನಮ್ಮ ಹೀರೋ ಅವರು Vishnuvardhan ಹತ್ರ ಪ್ರಾಣ ಬಿಟ್ಕೊಳ್ಳೋರು.
ಹ್ಞೂ
ಅವ್ರಿಗೆ Vishnuvardhan ಅವ್ರಿಗೆ ಹೆಂಗೆ ಅಂತಾರೆ, ರಾಜೇಂದ್ರ ಸಿಂಗ್ ಬಾಬುಗೆ ಬೇರೆಯವ್ರಿಗೆ ಹತ್ತು ಲಕ್ಷ ಕೊಟ್ಬಿಟ್ರೆ Vishnuvardhan ಗೆ ನಾನು ಅಯ್ಯೋ ನನಗೆ ಎಂಟು ಲಕ್ಷ ಕೊಡ್ತಾನೆ ಕೊಡ್ತೀಯಾ ನೀನು, ಅವ್ರಿಗೆ ನಿಂಗೆ ಹತ್ತು ಲಕ್ಷ ಕೊಡ್ತಾನೆ ಅಂತಂದ್ಬಿಟ್ಟು ಕೇಳ್ತಾರೇನೋ ಅನ್ನೋ ಒಂದು ಇದಕ್ಕೆ ಅವರು ಹತ್ತು ಲಕ್ಷ ಅಂತಾರೆ, ಹೀರೋ ಬೇರೆ ಹೀರೋಗೆ ಹೋಗ್ತಾನೆ ಇರಲ್ಲ.
ಹ್ಞೂ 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 ಹ್ಞೂ
ಅಷ್ಟು ಇದು ಅವ್ರ ಅವ್ರು ಒಬ್ರಿಗೊಬ್ರು ಅಷ್ಟು ನಮ್ಮ ಹೀರೋ ನಮ್ಮ ಹೀರೋನವರು ಅಷ್ಟು ಇದು.
ಹ್ಞೂ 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 ಹ್ಞೂ
ಒಂದು ಇದಕ್ಕಿನ್ನ ಒಂದು ಹೇಳಬೇಕು ಅಂದರೆ, ರಾಜೇಂದ್ರ ಸಿಂಗ್ ಬಾಬು ಇದುವರೆಗೂ ಮಾಡಿರೋ ನಲವತ್ತೈದು ನಲವತ್ತಾರು ಪಿಕ್ಚರಲ್ಲಿ ಎಲ್ಲ ಪಿಕ್ಚರೂ ನೋಡಿ ನೀವು, ಎಲ್ಲ ಡಿಫ್ರೆಂಟ್ ಟೈಪ್ ಸಬ್ಜೆಕ್ಟೇ ಹೊರತು ಒಂದಕ್ಕೊಂದಕ್ಕೆ ನೀವು ಕಂಪ್ಯಾರಿಸನ್ ಮಾಡೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ ಹೌದು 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 ಹೌದು. ಹ್ಞೂ
ಕುರಿಗಳು ಆಗ್ಬೋದು, ಕೋತಿಗಳು ಆಗ್ಬೋದು, ಎಲ್ಲ ಎಷ್ಟು ಇದಾಗಿ ಅಂತಂದರೆ ಅಷ್ಟು ಚೆನ್ನಾಗಿ ಎಲ್ಲ.
ಹ್ಞೂ
ಈ ಒಂದು ಇದರಲ್ಲಿ ಹೇಳಬೇಕು ಅಂದರೆ ಹ್ಞೂ ನಾಗರಹೊಳೆ, ಉಪೇಂದ್ರ ರಮ್ಯನ್ ಹಾಕಿ ಭೀಮೂಸ್ ಬ್ಯಾಂಗ್ ಬ್ಯಾಂಗ್ ಕಿಡ್ಸ್ ಅಂತ ಒಂದು ಪಿಕ್ಚರ್ ಮಾಡಿದ್ರು.
ನಾಗರಹೊಳೆ, ಹೂವು ಹಣ್ಣು ಎಲ್ಲ ಬೇರೆ ಬೇರೆ ಜಾನರ್ ಸಿನಿಮಾಗಳು ಮಾಡಿದ್ರು.
ಈ ಭೀಮೂಸ್ ಬ್ಯಾಂಗ್ ಬ್ಯಾಂಗ್ ಕಿಡ್ಸ್ ಪಿಕ್ಚರ್ ಬಂದು ಮಕ್ಕಳು, ಆಮೇಲೆ ಅನಾಥಾಶ್ರಮದಲ್ಲಿರೋ ಮಕ್ಕಳು, ಆಮೇಲೆ ಇದ್ರ ಮೇಲೆ ಈ ಭೀಮೂಸ್ ಬ್ಯಾಂಗ್ ಬ್ಯಾಂಗ್ ಕಿಡ್ಸಲ್ಲಿ ಎರಡು ಮಕ್ಕಳು, ಈ ಚಂದ್ರಶೇಖರ್ ಸ್ವಾಮಿ ಅಂತ ಈಗ ಒಂದು ಸ್ವಲ್ಪ ದಿವಸ ಮನೆಯೆಲ್ಲ ರೈಡ್ ಆಯಿತು, ಅವ್ರ ಮೇಲೆ ಇದೆ ಎಲ್ಲ ಹೆಲಿಕಾಪ್ಟ್ರು ಇಟ್ಕೊಂಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ರಾಕ್ಲೈನ್ ವೆಂಕಟೇಶ್ ಬೆಸ್ಟ್ ವಿಶಸ್ ಹೇಳ್ತಿರ್ತಾರೆ ಅವ್ರ ಬರ್ತ್ಡೇ, ಈಗ ಅವರು ನಿಲ್ಲಿಸ್ಬಿಟ್ರು ಅಂತ.
ಹಾಂ ಹಾಂ ಹಾಂ
ಈಗ ಪೂರ್ತಿ ಅವ್ರ ಮನೆ ಇನ್ಕಮ್ ಟ್ಯಾಕ್ಸ್ ಅವ್ರು ರೈಡ್ ಮಾಡಿ ಎಲ್ಲ ಪೂರ್ತಿ ಸುಮಾರು ಇದಾಯಿತು.
ಹ್ಞೂ ಹ್ಞೂ
ಅವ್ರ ಇಬ್ಬರು ಮಕ್ಕಳು ಇದಾರು. ಆ ಅಪ್ಪನ ಹತ್ರ ಮೂರು ತ್ರೀ ಡೋರ್ಸ್ ಕಾರ್ ಇದೆ ಶೂಟಿಂಗಿಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸರಿ ಒಂದು ದಿವಸ ಏನು ಮಾಡಿದ್ರೆ, ನಾನು ಲೊಕೇಶನ್ಗೆ ಹೋಗಿದ್ದೀನಿ ಪ್ಯಾಲೇಸಲ್ಲಿ, ಅಲ್ಲಿ ಇವರು ಚಂದ್ರಶೇಖರ್ ಹೆಂಡತಿ ಬಂದರು.
ಹ್ಞೂ ಹ್ಞೂ
ಸರಿ ಇವರುಗಳು ಆವಾಗ ತಾನು ಬ್ರೇಕ್, ಲಂಚ್ ಬ್ರೇಕು, ಲಂಚ್ ಬ್ರೇಕಲ್ಲಿ ಬಂದು ನೋಡಿದ್ರು ಮಕ್ಳಿಗೆ ಮಕ್ಳಿಗೆ ಸುಮಾರು ಸಾಧಾರಣ ಬಟ್ಟೆ ಹಾಕಿದರು.
ಹ್ಞೂ ಹ್ಞೂ
ಸರಿ ಆ ಎರಡು ಮಕ್ಳಿಗೆ, ಬಾಬು ಏನಿದು ನಿಮ್ಮದು ಹಾಗೆ ಅಂತ. ಏನು ಮೇಡಮ್ ಏನು ಅಂತ, ಏನು ಅಂದ್ಕೊಂಡಿದ್ದೀರಾ ನನ್ನ ಮಕ್ಕಳ, ನಾನು ನೀವು ಮುಂಚೆನೇ ಹೇಳಿದರೆ ನಾನು ಬಿಗ್ ಕಿಡ್ಸ್ ಕ್ಯಾಂಪಲ್ಲಿ ತರಿಸಿ ಬಟ್ಟೆ ಕೊಡ್ತಾಯಿದ್ದೆ, ಈ ಥರ ಯಾರ್ಯಾರೋ ಹಾಕ್ಕೊಳ್ಳೋ ಬಟ್ಟೆಗಳೆಲ್ಲ ನೀವು ನನ್ನ ಮಕ್ಳಿಗೆಲ್ಲ ಹಾಕಬೇಡಿ, ಹಾಗೆ ನಾಳೆಯಿಂದ ನಾನು ಶೂಟಿಂಗೇ ಕಳಿಸೋಲ್ಲ, ಹಾಗೆ ಬಿಗ್ ಕಿಡ್ಸ್ ಕ್ಯಾಂಪ್ಸ್ ಬೇಕಾದ್ರೆ ಒಂದು ಮಾರ್ಜಿನ್ ಕೊಡ್ತೀನಿ ಅಷ್ಟೇ, ಈ ಥರದ ಬಟ್ಟೆಗಳೆಲ್ಲ ನೀವು ದಯವಿಟ್ಟು ಹಾಕಬೇಡಿ ಅಂತ.
ಹ್ಞೂ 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 ಹ್ಞೂ
ಇಲ್ಲ ಇದರಲ್ಲಿ ಅನಾಥ ಮಕ್ಕಳ ಕ್ಯಾರೆಕ್ಟ್ರು ಅವೆಲ್ಲ ಕತೆ ಹೇಳಬೇಡ್ರಿ ನನಗೆ.
ಹ್ಞೂ ಹಾಂ
ಮಾರನೇ ದಿವಸ ಅವ್ರು ಕ ಕ್ಲೈಮ್ಯಾಕ್ಸಿಗೆ ಶೂಟಿಂಗಿಗೆ ಕಳಿಸ್ತೇ ಇಲ್ಲ ಅವರು.
ಹಾಂ ಹಾಂ ನಿಂತೋಯ್ತು ಸಿನಿಮಾ ಅದು.
ನಿಂತೋಯ್ತು ನಿಂತೋಯ್ತು ಅಂತಲೇ because of ಈ I D B I ಬ್ಯಾಂಕ್ದು ಆವಾಗ ಇದು ಕೊಟ್ಟಿರಲ್ಲ, ಅವರೆಲ್ಲ ದುಡ್ಡುಗಳು ಕಟ್ಟಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ
ಆದ್ದರಿಂದ ಆ ಪಿಕ್ಚರ್ಗೆ ಸಿಕ್ಕಾಪಟ್ಟೆ ಅವ್ರು ಅಂದ್ಕೊಂಡಿದ್ದಕ್ಕಿಂತ ಬಡ್ಜೆಟ್ ಜಾಸ್ತಿ ಆಯಿತು, ವರ್ಕೌಟು ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸರಿ ಅಂತ ಪಿಕ್ಚರ್ ರಿಲೀಸ್ ಮಾಡಿದೆ, ಸ್ಟೇಲ್ ಆಯಿತು. ವೆಂಕಟೇಶ್
Raj Kumar ಅವರ ಈ ಕೊನೆಯ ಸಿನಿಮಾ ಬಗ್ಗೆ ಹೇಳಿದ್ರಿ, ಅದಕ್ಕೂ ಮುಂಚೆ ಬೇಕಾದಷ್ಟು ಸಿನಿಮಾ ಮಾಡಿದ್ದೀರಲ್ವ? ಎಷ್ಟು ಸಿನಿಮಾ ಮಾಡಿದ್ದೀರಿ ಅವ್ರ ಕಂಪ್ನಿನಲ್ಲಿ?
ಹದಿನೆಂಟು ಪಿಕ್ಚರು.
ಹದಿನೆಂಟು ಪಿಕ್ಚರು. ಅಲ್ಲಿ ಯಾವ್ಯಾವ ಸಿನಿಮಾದಲ್ಲಿ ಏನೇನು ಅನುಭವ ಆಯಿತು ಹೇಳ್ತಾ ಹೋಗಿ.
ಯಾ
ಅಪರೂಪದ ಅನುಭವಗಳು ಇರ್ತವೆ, ಅಂಥವನ್ನ ಮಾತ್ರ ಹೇಳಿ.
ಒಂದು ಹೇಳಬೇಕು ಅಂದರೆ ನನ್ನ ಬಗ್ಗೆ ಪಾರ್ವತಮ್ಮ Raj Kumar ಆಗಲಿ ರಾಜೇಂದ್ರ ಸಿಂಗ್ ಬಾಬು ಆಗಲಿ ಅವ್ರು ಇಬ್ಬರೂ ನನ್ನ ಬಗ್ಗೆ ತುಂಬಾ ಇದಿಟ್ಕೊಂಡಿರು.
ಹ್ಞೂ ಹ್ಞೂ
ಪಾರ್ವತಮ್ಮ Raj Kumar ಏನು ಮಾಡೋರು, ಭಾಗ್ಯದ ಲಕ್ಷ್ಮೀ ಬಾರಮ್ಮಲ್ಲಿ ಹರೀಶಿಗೂ ಒಂದು ಕ್ಯಾರೆಕ್ಟರ್ ಹಾಕೊಡ ಅಂತಂದರು.
ಹಾಂ
ನೀವು ಕ್ಯಾರೆಕ್ಟರ್ ಹಾಕ್ತೀನಿ ಅಂದರೆ ನಾನು ಬರೋದೇ ಇಲ್ಲ ಅಂತಂದ್ಬಿಟ್ಟು ಎರಡು ದಿವಸ ಆ ಕಡೆ ಹೋಗಲೇ ಇಲ್ಲ.
ಹಾಂ
ಆಮೇಲೆ ಇಲ್ಲ ಬ ಬೇಡಪ್ಪ ನಿನಗೆ ಇಷ್ಟ ಇಲ್ಲ ಅಂದರೆ ಬೇಡ ಹಾಗೆ ಅಂತ.
ಹಾಂ
ಆಮೇಲೆ ಅದೇನ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಆಯಿತು. ಆಮೇಲೆ ನಂಜುಂಡಿ ಕಲ್ಯಾಣ ಶೂಟಿಂಗ್ ಶುರು ಮಾಡೋದು.
ಹ್ಞೂ
ನಂಜುಂಡಿ ಕಲ್ಯಾಣ ಶೂಟಿಂಗಲ್ಲೇನು ಭಗ್ನ ಪ್ರೇಮಿಗಳ ಸಂಘ, ಅದರಲ್ಲಿ ನೀನು ಒಬ್ಬ ಮೆಂಬರು.
ಹಾಂ ಹಾಂ
ಅಂತಂದ್ರು. ಏನು ಭಗ್ನ ಪ್ರೇಮಿಗಳ ಸಂಘ ಏನು ಲೈವ್ ಡಿಸಪಾಯಿಂಟ್ ಆಗಿರೋದು ಅಂತ ಅರ್ಥ ಬರುತ್ತೆ.
ಹಾಂ
ಹ್ಞೂನಪ್ಪ, ನೀನು ಮಾಲಾಶ್ರೀನ ಇಷ್ಟಪಟ್ಟಿರ್ತೀಯ, ನಿನಗೂ ಇಲ್ಲ ಅವಳೇನೋ ಒಂದು ರೀತಿ ಇದು ಮಾಡಿ ನೀನು ದೂರ ಮಾಡಿರ್ತಾಳೆ.
ಹಾಂ ಹ್ಞೂ <laughs>
ಅಯ್ಯೋ ಬೇಡಪ್ಪ, ಏನಪ್ಪ ನೀನು ಹಾಗೆ ಅಂತ. ಬೇಡ ಅದು, ಯಾಕೆಂದರೆ ಎರಡು ದೋಣಿ ಪ್ರಯಾಣ ನನಗಿಷ್ಟ ಇಲ್ಲ, ಪಿ ಆರ್ ಹಾಗೆ ನಾನು ಮುಂದುವರಿಯೋಕ್ಕೆ ಇಷ್ಟಪಡ್ತೀನಿ ಹೊರತು ಇದು ಒಳ್ಳೆ ಮಾಡಲಿಲ್ಲ.
ಹಾಂ ಹ್ಞೂ ಹ್ಞೂ ಕೊನೆಗೆ ಯಾವ ಸಿನಿಮಾಲೂ ನೀವು ಪಾತ್ರ ಮಾಡಲಿಲ್ಲ.
ನಾನು ಮಾಡಿದ ಶಬ್ದವೇದಿ ಒಂದು, ಆಮೇಲೆ ಆಟ ಬೊಂಬಾಟ ಅನ್ನೋದ್ರಲ್ಲೂ ಪತ್ರಕರ್ತನ ಕ್ಯಾರೆಕ್ಟರ್ ಮಾಡಿದ್ದೆ.
ಅದೇ ಒಂದು ಶಬ್ದವೇದಿನಲ್ಲಿ ನಿಮ್ಮ ಫೋಟೋ ತೋರಿಸಿದ್ದು ಬಿಟ್ಟರೆ.
ಆಟ ಬೊಂಬಾಟ ಅಂತ ಶಂಕರ್ನಾಗ್ದು ಆ ಪಿಕ್ಚರಲ್ಲಿ ಒಂದು ಕ್ಯಾ ಒಂದೇ ಒಂದು ಸೀನ್ ಮಾಡಿದ್ದೆ
ಹಾಂ ಹಾಂ ಶಂಕರ್ನಾಗದು. ಹಾಂ, ಮಾಡಿದ್ರಾ? ಮಾಡಿದ್ದೀರಾ. ಹಾಂ, ಅಂದರೆ ಒಂದು ಚಿತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ, ಒಂದು ಚಿತ್ರದಲ್ಲಿ ಫೋಟೋ ತೋರಿಸಿದ್ದಾರೆ ಅಷ್ಟೇ.
ಅಷ್ಟೇ ಅಷ್ಟೇ. ಮಾಡಬೇಕು ಅಂದಿರ ಅವತ್ತು ರಾಜೇಂದ್ರ ಸಿಂಗ್ ಬಾಬು ಆಗಲಿ ಇವ್ರು ಪಾರ್ವತಮ್ಮ ಆಗಲಿ ನನಗೆ ಮಾಡಿರೋರು.
ಹ್ಞೂ
ನನಗೆ ಅದೇ ಎರಡು ದೋಣಿ ಪ್ರಯಾಣ ಬೇಡ ಅಂತ, ಯಾಕೆಂದರೆ ಈ ಕಡೆ ಈ ಆರ್ಟಿಸ್ಟ್ ಹಾಗೂ ಪಿ ಆರ್ ಒ ಎರಡರಲ್ಲೂ ಸಕ್ಸಸ್ ಆಗಲಿಲ್ಲ ಅಂದರೆ ಬೇಡ ಅಂತ.
ಹ್ಞೂ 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 ಹ್ಞೂ
ಹೆಂಗೂ ಶಾರದಾದೇವಿ ನನಗೆ ಕೊಟ್ಟಿರೋ ಈ ಒಂದು ಪ್ರೊಫೆಷನ್ನನ್ನು ಇದನ್ನೇ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಈ ಒಂದು ಇದರಲ್ಲೇ ಇದಾಗಿದ್ದು.
ಹಾಂ ಹ್ಞೂ ಪತ್ರಿಕೆ ಕೆಲಸ ಮಾಡಿದ್ರಿ, ಅಲ್ಲಿಂದ ಪಿ ಆರ್ ಆದ್ರಿ.
ಹ್ಞೂ
ಅದು ಪ ಒಂದು ರೀತಿಯಲ್ಲಿ ಒಂದಕ್ಕೊಂದು ಪೂರಕವಾದಂಥ ಕೆಲಸ.
ಹೌದೌದು ಹೌದೌದು ಹ್ಞೂ
ಅಲ್ಲಿ ಅನುಭವ ಇಲ್ಲಿಗೆ ಹೆಲ್ಪ್ ಆಗುತ್ತೆ.
ಹೌದೌದು
ನೀವೇ ಸುದ್ದಿಗಳನ್ನೆಲ್ಲ ಬರೆಯುವಾಗ ಒಳ್ಳೆ ಭಾಷೆಯಲ್ಲಿ ಬರೆದು ಬರವಣಿಗೆ ಇದ್ದಿದ್ದರಿಂದ ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಂಡ್ರಿ.
ಹೌದು
ಬಟ್ ಮತ್ತೆ ಆ್ಯಕ್ಟಿಂಗಿಗೆ ಅದಕ್ಕೆ ಇದಕ್ಕೆ ಅಂತ ಹೋಗ್ಬಿಟ್ರೆ ಏನಾಗುತ್ತೆ ಅಂದರೆ, ಓ ಇವನಿಗೆ ಈ ಕೆಲಸ ಇಲ್ಲ ಅದಕ್ಕೆ ಅಲ್ಲಿ ಹೋಗ್ತಿದ್ದಾನೆ, ಈ ಥರದ್ದು ಎಲ್ಲ ಶುರುವಾಗುತ್ತೆ. ಉದ್ಯಮದಲ್ಲಿ ಸಪೋರ್ಟ್ ಮಾಡಿ ಬೆನ್ನು ತಟ್ಟೋದಕ್ಕಿಂತ ಕಾಲೆಳೆಯೋರೇ ಜಾಸ್ತಿ.
ಹೌದೌದು ಖಂಡಿತ.
ನಿಮಗೆ ಒಂದು ಚಿತ್ರದ ಪಿ ಆರ್ ಒ ಕೆಲಸ ಮಾಡುವಾಗ ಆ ಚಿತ್ರಕ್ಕೆ ಸಂಬಂಧಪಟ್ಟ ಯಾರ್ಯಾರ ಜೊತೆಯಲ್ಲಿ ನೀವು ಇಂಟ್ರಾಕ್ಷನ್ ಮಾಡ್ತಾ ಇದ್ರಿ?
ಹ್ಞೂ ಸಾಮಾನ್ಯವಾಗಿ ನಾನು ಮೇಯ್ನ್ ಫಸ್ಟ್ ಪ್ರಾಮಿನೆನ್ಸ್ ಕೊಡ್ತಾ ಇದ್ದಿದ್ದು ಪ್ರೊಡ್ಯೂಸರು, ಡೈರೆಕ್ಟ್ರು.
ಹ್ಞೂ
ಪ್ರೊಡ್ಯೂಸರ್ ಡೈರೆಕ್ಟ್ರ್ ಬಿಟ್ಟರೆ ಎಲ್ಲ ಆರ್ಟಿಸ್ಟ್ಗಳನ್ನು ಮಾತಾಡಿಸ್ತಾ ಇದ್ದೆ.
ಹ್ಞೂ ಹ್ಞೂ
ಎಲ್ಲ ಆರ್ಟಿಸ್ಟ್ಗಳನ್ನು ಮಾತಾಡಿಸ್ತಿದ್ದೆ ಅಷ್ಟೇ ಇದಾಗಿ ಯಾರದೇ ಆಗಲಿ, ಈಗ ಯಾರ್ದಾದ್ರು ಒಂದು Exclusive ಮಾಡಬೇಕು ಅಂತಂದರೆ ನಾನು ಅದಕ್ಕೆ ಸಂಬಂಧಪಟ್ಟ ಯಾವುದಾದ್ರು ಒಂದು ದೊಡ್ಡ ಪೇಪರ್ನವರನ್ನೇ ಕಾಂಟ್ಯಾಕ್ಟ್ ಮಾಡಿ, ಈ ಥರ ನಿಮಗೆ Exclusive ಯಾರಿಗೂ ಕೊಟ್ಟಿಲ್ಲ ಅಪಾಯಿಂಟ್ಮೆಂಟು, ನಿಮಗೆ ಕೊಡಿಸ್ತಿದ್ದೀನಿ ಬನ್ನಿ ಅಂತ ಕರ್ಕೊಂಡೋಗಿ ಅವ್ರ ಹತ್ರ ಇಂಟರ್ವ್ಯೂ ಮಾಡಿಸಿ ಆ ಥರದ್ದೆಲ್ಲ ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ
ಯಾರಿಗೂ ಯಾವುದೇ ಕಾರಣಕ್ಕೂ ನಮ್ಗೆ ಹರೀಶ್ ನಮಗೆ ವರ್ಕ್ ಮಾಡಿಕೊಟ್ಟಿಲ್ಲ ಪಿಕ್ಚರ್ಗೆ ಅಂತ ಯಾವ ಪ್ರೊಡ್ಯೂಸರು ಹೇಳ್ಬಾರ್ದು, ಅಷ್ಟು ಇದಾಗಿ ನೀಟಾಗಿ ಮಾಡಿಕೊಡ್ತಾಯಿದ್ದೆ.
ಹ್ಞೂ ಹ್ಞೂ
ಬಟ್ ಆ ಒಂದು ಇದು ಆಗಿನ ಇದಕ್ಕೆ ಮುಗಿದೋಯ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತಿನ ದಿವಸ ಯಾವುದೇ ಪ್ರೊಡ್ಯೂಸರ್ಸ್ಗಳಿಗೂ ನಾಲೆಡ್ಜ್ ಇಲ್ಲ.
ಹ್ಞೂ ಹ್ಞೂ ಹಾಂ
ನಾಲೆಡ್ಜ್ ಇಲ್ಲ ಅನ್ನೋದಕ್ಕಿಂತ ಈ ಪೇಪರಲ್ಲಿ ಬರಬೇಕು. ಈಗ ನಾನು ಹೇಳಬೇಕು ಅಂದರೆ ನಾನು ಯಾವತ್ತಿಗೂ ಇವತ್ತಿಗೂ ನಾನು ನನ್ನ ಪ್ರೊಫೆಷನ್ ಮುಂದುವರ್ಸ್ಕೊಂಡು ಹೋಗಿದ್ದೀನಲ್ಲ, ಇವತ್ತಿಗೂ ನಾನೇನು ಅಂತಂದರೆ ಯಾವುದೇ ಒಂದು ಪ್ರೆಸ್ ಮೀಟ್ ಅಂತ ಮಾಡಿದಾಗ ಆ ಪ್ರೆಸ್ ಮೀಟಲ್ಲಿ ಪ್ರೊಡ್ಯೂಸರನ್ನು ಡೈರೆಕ್ಟ್ರಿಗೆ ಜರ್ನಲಿಸ್ಟ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ, ಇವ್ರಿಂಥ ಪೇಪರ್ನವರು, ಇವ್ರಿಂಥ ಪೇಪರು.
ಹ್ಞೂ ಹ್ಞೂ ಹ್ಞೂ
ಆದರೆ ಇಲ್ಲಿ ನಮ್ಮಲ್ಲಿ ಯಾವುದೇ ಪಿ ಆರ್ಗಳು ಅಷ್ಟು ಮಾ ಆ ಕೆಲಸ ಮಾಡೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಇವಾಗ ಯಾವುದೋ ಒಂದು ಇಂಪಾರ್ಟೆಂಟ್ ಪೇಪರ್ನವ್ರು ಬಂದಿಲ್ಲ, ನಾನು ಹೇಳ್ರಿ ಆ ಪೇಪರ್ನವರು ಅಂತ ಕೇಳೋ ಇದು ಬರಬಾರ್ದು ಅಂತಂದ್ಬಿಟ್ಟು ಅವ್ರಲ್ಲಿ ಇದು ಮಾಡೋಕ್ಕೋಗಲ್ಲ.
ಹ್ಞೂ
ನಾನು ಅದೆಲ್ಲ ಮಾಡಿಕೊಟ್ಟು ಇದು ಮಾಡ್ತೀನಿ. ನನಗೆ ನಿಜ ಹೇಳಬೇಕು ಅಂತಂದರೆ ನಾನು ಎಷ್ಟು ಇದಾಗಿ ಇದು ಮಾಡಿದ್ದೆ ಅಂತಂದರೆ, ಇವತ್ತಿಗೂ ಎಷ್ಟೋ ಜನ ನನಗೆ ಕೆಲವೊಂದು ಪತ್ರಕರ್ತರು ಯಾರು ಈ ಬಾಬು ದಿನಕರ್ ಆಗ್ಬೋದು, ಈ ಸ್ನೇಹಪ್ರಿಯ ನಾಗರಾಜು, ಇವರೆಲ್ಲ ನನ್ನ ಕಾಲು ಎಳೆದು ಇಲ್ಲದೇ ಇರೋ ಥರನೇ ಮಾಡಬೇಕು ಅಂತ ಸುಮಾರು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆದರೆ ಏನೂ ಆಗಲಿಲ್ಲ ಅಲ್ಲಿ. ಯಾಕಾಗಲಿಲ್ಲ ಅಂತಂದರೆ ನಿರ್ಮಾಪಕರು ನನ್ನ ಮೇಲೆ ಇಟ್ಟಿದ್ದ ಒಂದು ನಂಬಿಕೆ, ಅವ್ರ ಹತ್ರ ಹಾಗೆ ಉಳಿಸ್ಕೊಂಡಿದ್ದ ಒಂದು ನಂಬಿಕೆ.
ನಂಬಿಕೆ, ನೀವು ಅವ್ರ ಹತ್ರ ಉಳಿಸ್ಕೊಂಡಿದ್ದಂಥ ನಂಬಿಕೆ. ಹ್ಞೂ
ಯಾಕೆ ಅಂತಂದರೆ ಒಂದು ಸತಿ ಈ ಬಾಬು ದಿನಕರ್ ಏನು ಮಾಡ್ದ, ರಕ್ತ ಕಣ್ಣೀರು ತೆಗೆದುಬಿಟ್ಟು ಗೋಕರ್ಣ ಪಿಕ್ಚರ್ ಹಾಕಿದರು ಇಲ್ಲಿ ಸಂತೋಷಲ್ಲಿ.
ಹ್ಞೂ ಹ್ಞೂ
ಆವಾಗ ಗೋಕರ್ಣ ಪಿಕ್ಚರಲ್ಲಿ ಪ್ರೆಸ್ ಮೀಟಲ್ಲಿ ಸಾಯಂಕಾಲ ಕಾಕ್ಟೈಲ್ ಪಾರ್ಟಿನಲ್ಲಿ ಬಾಬು ದಿನಕರ್ ಏನು ಮಾಡಿದ್ದಾನೆ, ಇವ್ರಿಗೆ ಕಂಪ್ಲೇಂಟ್ ಮಾಡಿದ್ದಾನೆ.
ಹ್ಞೂ ಹ್ಞೂ
ಯಾರಿಗೆ? ಮುನಿರತ್ನ ಅವ್ರಿಗೆ.
ಹ್ಞೂ
ಈ ಥರ ನೀವು ಪಿ ಆರ್ ಒಂದು ಚೇಂಜ್ ಮಾಡಬೇಕು ಹಾಗೆ ಅಂತ.
ಹ್ಞೂ
ಯಾಕೆ ಪಿ ಆರ್ ಒಂದು ಚೇಂಜ್ ಮಾಡಬೇಕು, ಚೆನ್ನಾಗಿ ವರ್ಕ್ ಮಾಡಿದಾರಲ್ಲ ಅವರು, ಹಾಗೆ ಇಲ್ಲ ನಮ್ಮನ್ನೆಲ್ಲ ಇದು ಮಾಡಲ್ಲ ಹಾಗೆ ಅಂತ. ನಿಮ್ಮನ್ನೆಲ್ಲ ಇದು ಮಾಡಲ್ಲ ಅದು ಮಾಡಲ್ಲ ಅನ್ನೋದಕ್ಕೆ ನಿಮ್ಮ ಅವರ ಬಾಂಧವ್ಯ ಚೆನ್ನಾಗಿದ್ರೆ ಯಾಕೆ ಇದು ಮಾಡಲ್ಲ? ಹರೀಶ್ ಏನು ಅನ್ನೋದು ನನಗೆ ಗೊತ್ತು.
ಹ್ಞೂ
ಫಸ್ಟ್ ನಿಮ್ಮ ಅವರ ಬಾಂಧವ್ಯನ ಇಂಪ್ ಇದು ಮಾಡ್ಕೊಳ್ಳಿ, ಆಮೇಲೆ ಸರಿಯಾಗಿ ಇಟ್ಕೊಳ್ಳಿ, ಆಮೇಲೆ ನಾನು ಈಗ ಹೋಗಿ ಅವ್ರಿಗೆ ಫೋನ್ ಮಾಡಿ ಕೇಳ್ತೀನಿ ಏನೋ ಅಂತಂದ್ಬಿಟ್ಟು ಅಂತ.
ಸರಿಯಾಗಿ ಇಟ್ಕೊಳ್ಳಿ. ಹ್ಞೂ ಹ್ಞೂ
ಸರಿ ನೀವು ಸರಿಯಾಗಿ ಹೇಳಿದ್ರ ಇನ್ನೇನು ಬಿಡಿ ಸರ್ ಹಾಗೆ.
ಹ್ಞೂ ಹ್ಞೂ
ಸರಿ, ಇವ್ನು ಸ್ನೇಹಪ್ರಿಯ ನಾಗರಾಜು ಅಷ್ಟೇನೆ, ಯಾತಕ್ಕೆ ಹರೀಶನ್ನೇ ಇದು ಮಾಡ್ತೀರಾ ಅಂತ ಕುರುಕ್ಷೇತ್ರದಲ್ಲಿ ತಿರ್ಗಾ ಕಾಲು ಎಳ್ದ.
ಹ್ಞೂ
ಇಲ್ಲೇ ಕುವೆಂಪು ಇದು ಕಲಾವಿದರ ಸಂಘದಲ್ಲಿ ಪ್ರೆಸ್ ಮೀಟ್ ಆದಾಗ ಯಾಕೆ ಹಿಂಗೆ ಮಾಡ್ತೀರಾ ಹಂಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಅವ್ರು ಒಂದೇ ಮಾತಂದರು, ನಾವು ಹರೀಶ್ ಅಂತ ಮುನಿರತ್ನ ಹೇಳಿದ್ದು ಒಂದೇ ಮಾತು, ನಾನು ಪಿ ಆರ್ ಒ ಹರೀಶ್ ಬಗ್ಗೆ ನಾನು ಇದು ಮಾಡೋದಕ್ಕೆ ಒಂದೇ ಕಾರಣ, ಆತ ಅವ್ರಿಗಿರೋ ಒಂದು ಕಾಂಟ್ಯಾಕ್ಟ್ಸು, ಯಾವ ಎಮ್ ಡಿ ಹತ್ರ ಕರ್ಕೊಂಡು ಹೋಗಂದ್ರು, ಯಾವ ಪತ್ರಿಕೆ ಚಾನಲ್ ಎಮ್ ಡಿ ಹತ್ರ ಕರ್ಕೊಂಡು ಹೋಗಂದ್ರು ಕರ್ಕೊಂಡು ಹೋಗ್ತಾರೆ, ಎಡಿಟರ್ ಹತ್ರ ಕರ್ಕೊಂಡು ಹೋಗಂದ್ರು ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ಇದನ್ನು ಪ್ರತಿಯೊಂದೂ ಒಂದು ಇನ್ವಿಟೇಷನ್ ಆಗಲಿ ಪೇಪರ್ ಆಫೀಸ್ ಒಳಗೆ ತಲುಪಿಸ್ಬೇಕು ಅನ್ನೋ ಒಂದು ಇದು, ಆ ಥರದ್ದೆಲ್ಲ ಇಟ್ಕೊಂಡಿರೋರು.
ಹ್ಞೂ ಹ್ಞೂ ಹ್ಞೂ
ಎಲ್ಲದಕ್ಕಿಂತ ಹೇಳಬೇಕು ಅಂದರೆ ಯಾವ ಕೆಲಸ ಆದ್ರೂ ನಾನು ಮಾಡಿ ತೋರಿಸ್ತೀನಿ ಅಂತಾರೆ ಹೊರತು ಅಯ್ಯ ಬೇಡ ಸರ್ ಹಂಗೆ ಹಿಂಗೆ ಅಂತ ಕಾರಣಗಳಿರೋರು ರೀಸನ್ನು ಹಾಗೆ.
ಹ್ಞೂ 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 ಹ್ಞೂ
ಆಮೇಲೆ ನಾನು ನೋಡ್ದಂಗೆ ಆವತ್ತಿಂದ ಇವತ್ತಿನವರೆಗೂ ಅವ್ರು ನನಗೆ ಆಂಟಿ ಪ್ರೀಸೇ ಫಸ್ಟ್ ಪಿಕ್ಚರ್ ಅವ್ರದ್ದು.
ಹ್ಞೂ
ಆಂಟಿ ಪ್ರೀಸೆಯಿಂದ ಇವತ್ತವರೆಗೂ ನಾ ಅವ್ರಿಗೆ ಕುರುಕ್ಷೇತ್ರ ನನ್ನ ನಾನೇ ಪಿ ಆರು.
ಹ್ಞೂ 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 ಹ್ಞೂ
ಅವರು ಆವತ್ತಿಂದ ಇವತ್ತಿನವರೆಗೂ B T S bus auto ನಂಬ್ಕೊಂಡು ತನ್ನ ವೃತ್ತಿನ ಮುಂದುವರ್ಸೋ ಏಕೈಕ ಪಿ ಆರ್ ಒ, ಹಿಂದೆ ನೋಡಿಲ್ಲ ಮುಂದೆ ನೋಡೋದಿಲ್ಲ.
ಹ್ಞೂ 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 ಈ ಕುರುಕ್ಷೇತ್ರ ಹೊತ್ತಿಗೆ ನಿಮ್ಮ ಪಿ ಆರ್ ಒ ಪೇಮೆಂಟ್ ಎಷ್ಟಿತ್ತು?
ಹಾಗೆ ಐವತ್ತು ಸಾವಿರ.
ಐವತ್ತು ಸಾವಿರ. ಹ್ಞೂ ಯಾಕೆಂದರೆ ನೀವು ಎರಡೂವರೆ ಸಾವಿರದಿಂದ ಆರಂಭ ಮಾಡಿದ್ರಿ ಕಲಿಯುಗದಿಂದ.
ಹೌದು,
ಕಲಿಯುಗದಿಂದ ಈ ಆಧುನಿಕ ಯುಗಕ್ಕೆ ಬರೋ ಅಷ್ಟೊತ್ತಿಗೆ ನಿಮಗೆ ಎಷ್ಟು ಪೇಮೆಂಟ್ ಹೆಚ್ಚಾಗಿತ್ತು ಅಂತ?
ಐವತ್ತು ಸಾವಿರ ಐವತ್ತು ಸಾವಿರ
ಐವತ್ತು ಸಾವಿರ. ಹ್ಞೂ
ಐವತ್ತು ಸಾವಿರನೂ ಸಾಮಾನ್ಯ ಯಾರು ಫುಲ್ ಕೊಡ್ತಾ ಇಲ್ಲ.
ಹ್ಞೂ
ಈ ಮುನಿರತ್ನ ಅಂತವರು ಪಾಪ ನಮ್ಮ ಬಗ್ಗೆ ಒಂದು ಇದಿಟ್ಕೊಂಡಿರೋರು, ಅವ್ರು ಕೊಟ್ಬಿಡೋರು, ಯಾವುದೇ ಕಾರಣಕ್ಕೂ ಇದು ಮಾಡ್ತಾ ಇಲ್ಲ ಅವ್ರು. ಯಾಕೆಂದರೆ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು ಇವನೇನೇ ಹೇಳಿದ್ರು ಚಾಲೆಂಜ್ ಆಗಿ ತೊಗೊಳ್ತಾನೆ ವರ್ಕ್ ಹಾಗೆ ಅಂತಂದುಬಿಟ್ಟು ಆ ಥರ.
ಕುರುಕ್ಷೇತ್ರ ಪಿಕ್ಚರ್ ಟೈಮಲ್ಲಿ ಕೂಡ ಅಷ್ಟೇ, ನನ್ನ ಕೈ ಫ್ರ್ಯಾಕ್ಚರ್ ಆಗಿತ್ತು.
ಹ್ಞೂ ಹ್ಞೂ
ಹಾಗೂ ನಾನು ಒಂದು ಓಲಾ ಮಾಡಿಕೊಂಡು ಹೋಗಿ ಎಲ್ಲರಿಗೂ ಪೇಪರ್ ಆಫೀಸ್ಗಳಲ್ಲಿ ಇನ್ವಿಟೇಷನ್ ಕೊಟ್ಟು, ಅಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ Times of India Kavya Christopher ಅಂತಂದ್ಬಿಟ್ಟು, she is the chief.
ಹ್ಞೂ ಹ್ಞೂ
ಅವರು ಅವ್ರ ಎಡಿಟರ್ಗೆ ಹೇಳಿದ್ರು, he is the only person to come personally, invitation ಆಗಲಿ ಒಂದು ಲೆಟರ್ ಆಗಲಿ ತಂದು ಕೊಡೋ ಒಬ್ಬ ಇದು ದಾರಿನ ಸಿಕ್ಕಿ ತೊಗೊಳ್ಳಿ ಸರ್ ಬಂದುಬಿಡಿ ಅಂತನೋ ಇದಲ್ಲ ಇವರು, ಇವರೊಬ್ಬರೇ ಆ ಥರ ರೆಗ್ಯುಲರ್ ಕಾಂಟ್ಯಾಕ್ಟ್ಸ್ ಇಟ್ಕೊಂಡಿರೋರು ಅಂತಂದ್ಬಿಟ್ಟು ಹೆಮ್ಮೆಯಾಗಿ ಹೇಳ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ.